ನಮಸ್ತೆ ವೀಕ್ಷಕರೇ, ಇದು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ದೇವಿಗೆರೆ ಗ್ರಾಮದಲ್ಲಿ ಇದ್ದೀವಿ. ಇಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ಒಂದು ಕಳ್ಳರ ಗುಂಪಿದೆ ಸ್ನೇಹಿತರೆ. ನಾವು ನೋಡಿರ್ಬೋದು, ಈಗ ದಾರಿಯಲ್ಲಿ ಹೋಗ್ತಕ್ಕಂತ ಬಂಗಾರ ಕದಿಯರಿದ್ದಾರೆ, ಚಿನ್ನ ಅಂದ್ರೆ ಸರಗಳಿದ್ದಾರೆ, ಬ್ಯಾಗ್ಗಳನ್ನ ಕದಿಯರಿದ್ದಾರೆ, ಮನೆಗೆ ನುಗ್ಗಿ ಕದಿಯ ಅಂತರಿದ್ದಾರೆ, ಬ್ಯಾಂಕ್ ದರೋಡೆ ಮಾಡೋರಿದ್ದಾರೆ. ನಮ್ಮ ದೇಶದ ಬೆನ್ನೆಲುಬು ಅಂತ ಕರಿತಕ್ಕಂತ ರೈತರು ಕೊರ್ಸಿರ್ತಕ್ಕಂಥ ಬೋರ್ವೆಲ್ಲಿಗೆ ಬಿಟ್ಟಿರ್ತಕ್ಕಂಥ ಕೇಬಲ್ ವೈರ್ಗಳನ್ನ ಕದೀತಕ್ಕಂಥ ಒಂದು ಕಳ್ಳರ ಗುಂಪಿದೆ ಸ್ನೇಹಿತರೆ ಹೊಸದುರ್ಗ ತಾಲೂಕಿನಲ್ಲಿ. ಅದು ಯಾಕೆ ಹೇಳ್ತಿದೀನಿ ಅಂದ್ರೆ, ಈ 3 ದಿನದ ಕೆಳಗಡೆ ದೇವಿಗೆರೆ ಅನ್ನೋ ಗ್ರಾಮದಲ್ಲಿ ಬಂದು ಸುತ್ತಮುತ್ತ ಒಂದು 25ರಿಂದ 30 ಬೋರ್ವೆಲ್ಗಳಲ್ಲಿ ಇರ್ತಕ್ಕಂಥ ಕೇಬಲ್ ಮೋಟ್ರಿಗೆ ಆಳ ಬಿಟ್ಟಿರ್ತಾರೆ. ಸುಮಾರು ಒಂದ ಎಷ್ಟು ಅಂದ್ರೆ ಒಂದ್ 500-600 ಅಡಿ ಬಾಳ ಬಿಟ್ಟಿರ್ತಾರೆ. ಅಂತ ಕೇಬಲ್ ವೈರ್ಗಳನ್ನ ಜಗ್ಗಿ ಕಿತ್ಕೊಂಡು ಹೋಗಿ ಅವ್ರೇನು ಸುಟ್ಟು ಮಾಡ್ತಾರೋ ಅಥವಾ ಇನ್ನೊಂದ್ ಏನಕ್ಕೋ ಬಳಸ್ತಾರೋ ಗೊತ್ತಿಲ್ಲ, ಈ ತರ ಮಾಡ್ತಿದ್ದಾರೆ ಸ್ನೇಹಿತರೆ. ಸೊ ಮೊದಲನೇದಾಗಿ ಈಗ ನಾನು ಹೀಗೆ ಬಂದಾಗ ಇಲ್ಲಿ ಈಶ್ವರಪ್ಪ ಅನ್ನೋರ ಒಂದು ಬೋರ್ವೆಲ್ಲಿನ ವೈರನ್ನ ಕಿತ್ತಿದ್ದಾರೆ. ಈಗ ಅವ್ರನ್ನೇ ವಿಚಾರಿಸೋಣ, ಏನಾಗಿದೆ ಎಂತಾಗಿದೆ ಅಂತ ಕೇಳೋಣ ಸ್ನೇಹಿತರೆ. ಹೇಳ್ರಿ.
ನೋಡಿ ಸರ್, ಹಿಂಗೆ ನಾನು ಏನೋ ಒಂದು ಹೊಸದಾಗಿ ನಾನು ಕೇವಲ ಬಡವ.
ಏನ್ ನಿಮ್ಮ ಹೆಸರು? ಫಸ್ಟ್ ಅವ್ರಿಗೆ ಪರಿಚಯ ಮಾಡ್ಕೊಡ್ರಿ, ನನಗ್ ಗೊತ್ತು.
ನನ್ನ ಹೆಸರು ಈಶ್ವರ. ನಮ್ಮ ಹೆಸರು ಈಶ್ವರಪ್ಪ ಅಂತ ಸರ್.
ಯಾವ ಊರು?
ದೇವಗೆರೆ ಸರ್, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು.
ಹಾ, ಓಕೆ. ಹ್ಮ್.
ಅದನ್ನ ನಾನಿನ್ನು ಬೋರ್ ಕೊರ್ಸಿ ಮೋಟು ಮತ್ತೊಂದು ಬಿಟ್ಟು TC ಹಾಕ್ಕೊಂಡು ಸರ್, ನಾನು ಬಡವ.
ಹ್ಮ್.
ನಾನು ಬಡವ ಆಗಿದ್ರಿಂದ ನಾನು ಸಾಲ ಸೂಲ ಮಾಡಿ 5 ಲಕ್ಷ ರೂಪಾಯಿ ಸಾಲ ಮಾಡಿ ಇನ್ನು ಗಿಡ ಇಟ್ಟು ಏನೋ ಮಾಡ್ಬೇಕು ಅಂತೇಳಿ ಮಾಡಿದ್ದೆ ಸರ್. ನಾನು ಇನ್ನು ಮಾಡಿದ ದೃಷ್ಟಿಯಿಂದ ಇನ್ನು ಮಳೆ ಬಂತು, ಗಿಡ ತುಡಿಯೋದ್ರೊಳಗೆ ಮಳೆ ಬಂತು.
ಹ್ಮ್. ಹ್ಮ್.
ಗಿಡ ತುಡಿಯೋದ್ರ ಮಳೆ ಬಂದ ದೃಷ್ಟಿಯಿಂದ ನಾನೇನು ಬೋರ್ ಮೇಲೆ ಚಾಲ್ ಮಾಡಲಿಲ್ಲ. ಬೋರ್ವೆಲ್ ಚಾಲ್ ಮಾಡಲಿಲ್ಲ ಅನ್ನೋ ಉದ್ದೇಶಕ್ಕೆ ತಾನು ಮಳೆ ಬಂತು, ಗಿಡ ಇನ್ನು ಬಹಳ ಕೆಲಸ ಇತ್ತು ಸರ್. ನಾನು ಬೋರ್ ಪೈಪ್ ಮುಚ್ಚ ಇದ್ವು ಎಲ್ಲ ಮಾಡೋವಿದ್ವು, ಸರಿ ಮಾಡೋಣ ಅಂತೇಳಿ ಇದ್ವಿ ಸರ್. ಅಷ್ಟೇ ಮಳೆ ಬಂತು ಸರ್.
ಹ್ಮ್.
ನಾ ಹಂಗಾಗಿ ಹಿಂಗೆ ಅವತ್ತು ಡೈಲಿ ಬರೋಣ ಹೊಲಕ್ಕೆ ಸರ್, ನಾನು ಮಳಿಕೆ ನಾನು ಇಲ್ಲೇ ಅವತ್ತು ಬರಲಿಲ್ಲ ಸರ್. ನಾನು ಮಳೆ ಬಂತು, ಮಳೆ ಬಂದ ಉದ್ದೇಶದಿಂದ ಬರಲಿಲ್ಲ.
ಹ್ಮ್. ಹ್ಮ್.
ಬಂದು ಬೆಳಿಗ್ಗೆ ನೋಡಿದಾಗೆ ಆ ವೈರ್ ಅಂತಕ್ಕಂಥ ಕಟ್ ಮಾಡ್ಕೊಂಡಿದ್ದಾರೆ ಸರ್. ನಾವ್ ಹೆಂಗ್ ಮಾಡ್ಬೇಕು ಬಡವರು?
ನೋಡ್ರಿ ಸ್ನೇಹಿತರೆ, ಒಂದ್ ಸ್ವಲ್ಪ ಈ ಕಡೆಗೆ ಬರಪ್ಪ. ಇಲ್ಲಿ ಸ್ಟಾರ್ಟರ್ ಇದೆ, ಆ ಪೆಟ್ಟಿಗೆಯಿಂದ ಉಣಿರ್ತಕ್ಕಂತ ವೈರನ್ನ ಇದ್ರ ಒಳಗಡೆ ಜಡ್ತಾರೆ. ಜಡ್ಡಿ ಅದೇನಾರ ಬಂದ್ರೆ ಫುಲ್ ಆಳ ಮುಟ ತಕೊಂಡ್ ಹೋಗ್ಬಿಡ್ತಾರೆ.
ತಗೊಂಡು ಹೋಗ್ತಾರೆ.
ನೋಡ್ರಿ, ಇವ್ರ ಮೋಟ್ರಲ್ಲಿ ಏನ್ ಮಾಡಿದಾರೆ ಅಂದ್ರೆ ಇಲ್ಲಿ ಕಟ್ಟಾಗಿದೆ ಸ್ನೇಹಿತರೆ. ನೋಡ್ರಿ, ಬ್ಲೇಡ್ ಹಾಕಿ ಇಲ್ಲಿ ಕೊಯ್ಕೊಂಡ್ ಹೋಗಿದ್ದಾರೆ. ಇಲ್ಲಿಂದ ಮುಂದೆ ಫುಲ್ ಕೊಯ್ದಿದ್ದಾರೆ. ಕೆಲವು ಬೋರ್ಗಳಲ್ಲಿ ಅದು ಫುಲ್ ಆಳ ಎಲ್ಲಿಂದ ಬರುತ್ತೋ ಅಲ್ಲಿವರೆಗೂ ಜಗ್ಗಿದ್ದಾರೆ, ಅಲ್ಲಿಂದಾನು ಎತ್ಕೊಂಡು ಹೋಗಿದ್ದಾರೆ ಸ್ನೇಹಿತರೆ. ನೋಡ್ಬೋದು, ಇವ್ರು ಹೇಳಿರಿ ಈಗ 5 ಲಕ್ಷದವರೆಗೂ ಸಾಲ ಮಾಡಿ. ಆ ಕಡೆ ತೋರ್ಸಪ್ಪ. ನೋಡ್ರಿ, ಆ ಕಡೆ ಆ TC ಹಾಕ್ಸಿದ್ದಾರೆ, ಕಂಬ ಹಾಕ್ಸಿದ್ದಾರೆ. ಈ ಕಡೆ ನೋಡಿ, ಹೊಸ ಗಿಡಗಳು, ಅಡಿಕೆ ಚಿಕ್ಕ ಗಿಡಗಳನ್ನ ತುಳಿದಿದ್ದಾರೆ. ಸುಮಾರು ಎಷ್ಟು ಎಕರೆ ಇದು?
ಇದು 1.5 ಎಕರೆ.
1.5 ಎಕರೆಗೆ ಅಡಿಕೆ ಗಿಡನ್ನ ತುಳಿದಿದ್ದಾರೆ. ಇದು ಕೂಡ ಈ ನೀರನ್ನ ಬಿಟ್ಟಿಲ್ಲ, ಮಳೆಯಿಂದ ನೀರಿರೋದು. ಮಳೆ ಈ ಬೋರ್ವೆಲ್ಲಿಗೆ ಕನೆಕ್ಟ್ ಮಾಡ್ಬೇಕು ಅಂತ ಪೈಪ್ ಉಣ್ಬೇಕು ಅಂತ ನೋಡಿ ಸ್ನೇಹಿತರೆ, ಪೈಪ್ ಹಾಕಿ ಇಲ್ಲಿ ಎಲ್ಲ ಟ್ರಂಚ್ ಎಲ್ಲ ಹೊಡೆದು ಇನ್ನು ಕನೆಕ್ಟ್ ಮಾಡೋಂತ ಹೊಸ ಬೋರ್ ಶಿವ ಅಂತ ಬಿಟ್ಟಿದ್ದಾರೆ. ಶಿವ ಅಂತ ಬಿಟ್ಟೆ ನೀರು ಅಳ್ಸೋದ್ರೊಳಗಡೆ ಎಲ್ಲ ಗುಂಪ್ಕೊಂಡ್ ಹೋಗಿದ್ದಾರೆ ಅಂದ್ರೆ ಎಂತ ಕಳ್ಳನ ಮಕ್ಳಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಗಂಭೀರವಾಗಿ ನಮ್ಮ ತಾಲೂಕಿನ ಶಾಸಕರು ಇರ್ಬೋದು, ಅಥವಾ ಪೊಲೀಸ್ ಇಲಾಖೆ ಇರ್ಬೋದು, ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಈ ಕಳ್ಳರು ಇದಕ್ಕೆ ಯಾರು ಕಾರಣಕರ್ತರಿದಾರೋ ಅವ್ರು ಖಂಡಿತ ಹಿಡಿದು ಅವ್ರಿಗೆ ಸರಿಯಾದ ಶಿಕ್ಷೆನ ಕೊಡ್ಬೇಕು. ಯಾಕೆಂದ್ರೆ ಇವತ್ತು ರೈತರ ದೇಶದ ಬೆನ್ನೆಲುಬು ಅಂತ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ. ಅಂತವ್ರಿಗೆ ಹಂಗ್ ಮಾಡಿದ್ರೆ ಯಾರ ಇದ್ದನಿಗೆ ಮಾಡ್ಲಿ ಸ್ವಾಮಿ, ಬಟ್ ಆದ್ರೆ ರೈತ ಹಿಂಗ್ ಮಾಡಿದ್ರೆ ಅವ್ನ್ ಸಾಲ ಮಾಡಿರ್ತಾನೆ, ಮತ್ತೆ ಇನ್ನೊಂದ್ಸತಿ ಸಾಲ ಮಾಡಕ್ ಆಗುತ್ತಾ? ಆಗುದಿಲ್ಲ. ಇವತ್ತು ನಮ್ಮ ತಾಲೂಕಲ್ಲಿ ಮಾಡಿದ್ದಾರೆ, ನನ್ನ ತಾಲೂಕಲ್ಲಿ ಪಕ್ಕದಲ್ಲಿ ಮಾವಿನಕಟ್ಟೆಯಲ್ಲಿ ಮಾಡಿದ್ದಾರೆ, ಮಧುರೆಯಲ್ಲೂ ಮಾಡಿದ್ದಾರೆ ಅಂತ ವಿಷಯ ಕೇಳಿ ಬಂತು. ಬಟ್ ಈಗ ಮಾಡ್ತಿದ್ದಾರೆ. ಇವತ್ತು ಇಲ್ಲಿ ಮಾಡ್ತಾರೆ, ಇನ್ನೊಂದ್ ದಿನ ಇನ್ನೊಂದ್ ಯಾವ್ದೋ ಹೋಬ್ಳಿ ಬರ್ತಾರೆ ಅಥವಾ ಪಕ್ಕದ ತಾಲೂಕಿಗೆ ಹೋಗ್ಬೋದು, ಹೊಳಲ್ಕೆರೆ, ತರೀಕೆರೆ, ಚಿಕ್ಕನಾಯಕನಹಳ್ಳಿ ಈ ತರ ಹೋಗ್ಬೋದು. ಹಾಗಾಗಿ ನೀವು ರೈತರು ಯಾವುದೇ ತಾಲೂಕು ಇರ್ಬೋದು, ಯಾವುದೇ ಜಿಲ್ಲೆ ಇರ್ಬೋದು, ದಯವಿಟ್ಟು ಯಾವ್ದಾದ್ರು ಒಂದು CC camera ಏನಾರು ಹಾಕ್ಸಿ ಸುತ್ತಮುತ್ತ. ಯಾಕೆ ಕಳ್ಳನ್ ಮಕ್ಳು ಇರ್ತಾರೆ ಏನು ಅಂತ ಗೊತ್ತಾಗುತ್ತೆ. ಸಿಗದ ಹೊತ್ತಲ್ಲಿ ಕಷ್ಟ ಆಗುತ್ತೆ ಮುಂದಿನ ದಿನದಲ್ಲಿ. ಇವರು ಮೊದಲನೇ ರೈತರು ಈಗ ನಾನ್ ಸಿಕ್ಕಂತ. ಇನ್ನು ಮುಂದೆ ಹೋದವರು ಇನ್ನೊಬ್ರು ಗೋವಿಂದಪ್ಪ ಅಂತ ಈ ಕಡೆ ನೋಡಪ್ಪ, ಆ ಕಡೆ ತೋರ್ಸು. ಅವರ ತೋಟ, ಅವರು ಬಾಳೆ ಮತ್ತೆ ಅಡಿಕೆ ಹಾಕಿದ್ದಾರೆ. ಅವರ ತೋಟದಲ್ಲೂ ಸಮೇತ ಈ ತರ ವೈರನ್ನ ಕಿತ್ತಿದಾರಂತೆ. ಈಗ ಅವ್ರು ಪ್ರೆಸೆಂಟ್ ಅಲ್ಲಿ ಇಲ್ಲ. ಇವ್ರು ಹೇಳಿದ್ರು ಸರ್ ಅವ್ರ ತೋಟದಲ್ಲೂ ಸಮೇತ ಸೇಮ್ ಆಸ್ it is ಕಿತ್ಕೊಂಡು ಹೋಗಿದ್ದಾರೆ ಅಂತ. ಅವ್ರ ತೋಟದಲ್ಲೂ ಸಮೇತ ಕಿತ್ತಿದ್ದಾರೆ. ಈಗಾದ್ರೆ ರೈತರು ಏನ್ ಮಾಡ್ಬೇಕು
ನೋಡಿ ಸ್ವಾಮಿ, ನಮ್ಮ ಹೊಸದುರ್ಗ ತಾಲೂಕು ದೇವಿಗೆರೆ ಗ್ರಾಮದಲ್ಲಿ ರಾತ್ರಿ ರಾತ್ರಿಯಲ್ಲೇ ಬಂದು ನಮ್ಮ ಕೇಬಲ್ಗಳು ಅವೆಲ್ಲ ಕಟ್ ಮಾಡ್ಕೊಂಡು ಹೋಗಿದ್ದಾರೆ. ಇವಕ್ಕೆ MLಗಳು, ಪೊಲೀಸ್ನವ್ರುಗಳು ಏನ್ ಕ್ರಮ ತಗಂತರೋ ನೋಡಿ. ನಾವು ಬಡವರು, ಹಿಂಗೆ ಅಕ್ಕಪಕ್ಕದ ಹಳ್ಳಿಗೆಲ್ಲ ಹೋದ್ರೆ ಏನ್ ಮಾಡ್ಬೇಕು ಎಲ್ಲ ರೈತರುಗಳು?
ಒಂದು ಎರಡು, ಇದು ಮೂರನೇ ಬೋರಿ ಬಂದಿನಿ. ಮೂರನೇ ಬೋರಾಗ ಏನ್ ಮಾಡಿದಾರೆ, ಸುಮಾರು ಇದು ಒಂದ 40ರಿಂದ 50 ಮೀಟರ್ ಇರ್ಬೋದು, ಅಲ್ಲೂ ಕಟ್ ಮಾಡಿ ಹಾಕಿದ್ದಾರೆ. ಇದು ತೋಟದ ಮನೆ ಶಾಂತಪ್ಪ ಅನ್ನೋರು ತೋಟದಲ್ಲಿ ಈ ಬಿಟ್ಟಿರ್ತಕ್ಕಂಥ ಕೇಬಲ್ ಅಲ್ಲಿ ನೋಡ್ರಿ, ಇದು ಅಷ್ಟನ್ನು ಸ್ಕ್ರಾಚ್ ಮಾಡಿ ಅದಾಗಿರ್ತಕ್ಕಂಥ ಕಾಪರ್ ವೈರನ್ನ ಎತ್ತಿ ಬಿಟ್ಟಿದ್ದಾರೆ ನೋಡ್ರಿ. ಏನೂ ಬಿಟ್ಟಿಲ್ಲ. ಇದು ತೂಕದ ಲೆಕ್ಕದಾಗೆ ಇವರು ಗುಜ್ರಿಗೆ ಹಾಕ ಲೆಕ್ಕಕ್ಕೆ ಇದು ಮಾಡಿರೋದು ನೋಡ್ರಿ. ಇದ್ರನ್ನು ಸಮೇತ ಕಟ್ ಮಾಡ್ಕೊಂಡಿದ್ದಾರೆ. ಕಟ್ ಮಾಡಿ ಇಲ್ಲಿಂದ ಫುಲ್ ಎಲ್ಲ ಎಳೆದ್ ಬಿಟ್ಟಿದ್ದಾರೆ. ಈ ರೈತರಿಲ್ಲ ಇಲ್ಲಿ, ನಾನೇ ಬಂದೀನಿ ಇಲ್ಲಿ ತೋರ್ಸದ ರೈತರು ಬೇರೆಯವರು. ನೋಡಿ ಸರ್, ನೋಡಿ ಸರ್, ಈ ಹೊಲ್ದಾಗೂ ಸಮೇತ ಕಟ್ ಮಾಡಿದ್ದಾರೆ. ರೈತರು ಏನ್ ಮಾಡ್ಬೇಕು ಅಂತ ನೋಡ್ರಿ. ಸುಮಾರು ಒಂದ್ 50-60 ಮೀಟರ್ ಎತ್ತಿದ್ದಾರೆ ಇವ್ರದ್ರಲ್ಲಿ, ಜಾಸ್ತಿನೇ ಹೋಗಿದೆ ಇಲ್ಲಿ ನೋಡ್ಬೋದು.
ಜಾಸ್ತಿನೇ ಹೋಯ್ತು.
ಇವ್ರು ಯಾರು ಅಂದ್ರೆ ಯಾರು ಬೇರೆ ಇನ್ನೊಬ್ಬ ರೈತ ಯಾರು ಎತ್ತಿಲ್ಲ. ರೈತ ರೈತ ಈ ಕೆಲಸ ಮಾಡಲ್ಲ. ಯಾವನ ಅಡ್ಡಾಡಿ ನನ್ನ ಮಗನೇ ತೂಕದ ಲೆಕ್ಕಕ್ಕೆ ಮಾರಕ್ಕೆ ಗುಜ್ರಿಗೆ ಹಾಕಕ್ಕೆ ಇದ್ ಮಾಡಿರೋ ಕೆಲಸ ನೋಡ್ರಿ. ಯಾಕೆಂದ್ರೆ ಒಬ್ಬ ಇನ್ನೊಬ್ಬ ಏನೋ ಬೇರೆ ಬಳಕೆಗಾಗಿದ್ರೆ ಇದ್ ಹಂಗೆ ಕಟ್ ಮಾಡ್ಕೊಂಡ್ ಹೋಗೋದು. ಅವ್ನ್ ಏನ್ ಮಾಡಿದಾನೆ ಅಂದ್ರೆ ಇದನ್ನ ಹಂಗೆ ಎಳ್ಕೊಂಡ್ ಹೋಗಿದಾನೆ ಈ ವೈರನ್ನ ನೋಡ್ಬೋದು. ಈ ತರ ಮಾಡಿದಾರೆ ಸ್ನೇಹಿತರೆ. ಇದು ತೋಟದ ಮನೆ ಶಾಂತಪ್ಪ ಅಂತ ದೇವಗೆರೆ ಗ್ರಾಮಕ್ಕೆ ಸಂಬಂಧಿಸಿದವ್ರು. ಅವ್ರ ಹೊಲದಲ್ಲೂ ಸಮೇತ ಹಿಂಗ್ ಮಾಡಿದ್ದಾರೆ. ಬರ್ಪ ನೆಕ್ಸ್ಟ್ ಇವ್ರು ಧನು ಅಂತ ಇನ್ನೊಬ್ಬ ಬಂದಿದ್ದಾರೆ. ಇವ್ರ ತೋಟದಲ್ಲೂ ಸಮೇತ ಹಂಗೆ ಕಟ್ ಮಾಡಿದ್ದಾರೆ. ಬರ್ರಿ ಅವ್ರ ತೋಟಕ್ಕೆ ಹೋಗೋಣ.
ಎಲ್ಲ
ಎತ್ತಪ್ಪ. ಎತ್ತಿದಾರಲ್ಲ, ಭೂಮಿ ಒಳಗಡೆ ಇದೆ, ಟ್ರೈ ಮಾಡಿದಾರಲ್ಲ, ಬಂದಿಲ್ಲ.
ಬಂದಿಲ್ಲ.
ನೋಡ್ರಿ, ಇವ್ರದ್ದು ಎರಡನೇ ಬೋರು, ಧನುಷ್ ಅಂತ, ಧನು ಅಂತ. ಇವರು ಹೆಬ್ಬಳ್ಳಿ ಮನೆ ಧನು ಅಂತ ಕರಿತೀವಿ ದೇವಗೆರೆ ಗ್ರಾಮದಲ್ಲಿ. ಇವ್ರದ್ದು ಎರಡು ಬೋರ್ ಟ್ರೈ ಮಾಡಿದ್ದಾರೆ, ಬಟ್ ಇವರು ಲಕ್ ಚೆನ್ನಾಗಿದೆ ಭೂಮಿಯಲ್ಲಿ. ಆಮೇಲೆ ಇನ್ನೊಂದು ಲಕ್ ಅನ್ನೋದಕ್ಕಿಂತ ಇವರು ಸೇಫ್, ಫಸ್ಟೇ ಸೇಫ್ ರಿಗಾರ್ಡ್ ತಗೊಂಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಈ ತರ ನೋಡ್ರಿ ಪೈಪ್ ತಗೊಂಡ್ಬಂದಿದ್ದಾರೆ.
ಇಲ್ಲೂ ಎತ್ ನೋಡಿದಾರೆ ನೋಡ,
ನೋಡ್ರಿ ಇಲ್ಲಿ ಎತ್ತಿದ್ದಾರೆ, ಟ್ರೈ ಮಾಡ್ತಿದ್ದಾರೆ ನೋಡ್ರಿ, ಅಲ್ಲಿ ತೋರಿಸ್ತಾ ಇದ್ದಾರೆ, ಬಂದಿಲ್ಲ.
ಎತ್ ನೋಡಿದಾರೆ ಬಂದಿಲ್ಲ.
ಇದು ಇನ್ನೊಂದು ಮೋಟ್ರು ದೇವಗೆರೆ ಗ್ರಾಮದಲ್ಲಿ, ಮಧು ಅಂತ ಹೇಳಿದ್ವಲ್ಲ, ಅವರ ತೋಟದ್ದಿದು. ಏನ್ ಅನ್ಸುತ್ತೆ ನಿಮ್ಗೆ? ಈಗ ನಿಮ್ದೊಂದು ಬಿಟ್ಟೋಗಿದಾರಲ್ಲ ಅದೃಷ್ಟವಂತನ ಕಳ್ಳರ ಗುಂಪಿಂದ.
ಅದೃಷ್ಟ ಅದೃಷ್ಟ ಅದೃಷ್ಟ.
ಅದೃಷ್ಟ. ಎಷ್ಟು ಮೋಟ್ರ್ ಇದಾವ ನಿಮ್ಮವು?
ನಮ್ಮ ಮೂರಿದೆ, ಮೂರಾಗೆ ಎರಡು ಹಿಂಗಾಯ್ದವು ಅಷ್ಟೇ.
ಎರಡು ಹಿಂಗ ಇದಾವೆ, ಬಟ್ ಆದ್ರೆ ಏನ್ ಕದ್ದಿಲ್ಲ ನಿಮ್ದು, ಹಂಗೆ ಸ್ಕ್ರಾಚ್ ಮಾಡಿ ಕಟ್ ಮಾಡಿ ಬಿಟ್ಟೋಗಿದ್ದಾರೆ.
ಏನು ಕದ್ದಿಲ್ಲ, ಕಟ್ಬಿಟ್ಟು ಹೋದಾರೆ ಅಷ್ಟೇ.
ನೋಡ್ರಿ,
ರೈತರಿಗೆ ಅನುಕೂಲ ಆದ್ರೆ ಕಂಡು ಹಿಡಿಲೇಬೇಕು ಅವರು.
ಹೌದಲ್ಲ, ಇವ್ರು ಇದನ್ನ ಯಾರು ಮಾಡಿದಾರೆ ಅಂತ ಕಂಡುಹಿಡಿಬೇಕು, ರೈತರಿಗೆ ಹಿಂಗ ಅನಾನುಕೂಲ ಮಾಡಿದ್ದಾರೆ ಅಂತ ಮಧು ಅವ್ರು ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಇನ್ನೊಂದ್ ಇದನ್ನ ಇದ್ ತೋರಿಸ್ತಿರಲಿಲ್ಲ, ಇದನ್ನ ಯಾಕೆ ತೋರಿಸ್ತೀನಿ ಅಂದ್ರೆ ರೈತರು ಹಾಗೆ ಮೇಲೆ ಕೇಬಲ್ ಬಿಡಬೇಡ್ರಿ ಅಂತ. ನೋಡ್ರಿ, ಇವ್ರು ಯಾವ ತರ ಮಾಡಿದ್ರೆ ಆ ತರ ಮಾಡ್ರಿ. ಈ ತರ ಇದು 1.5 ಇಂಚಿನ ಪೈಪ್ ಅಲ್ಲಿ ಭೂಮಿ ಒಳಗಡೆ ಹತ್ನ ಉಣ್ಕೊಂಡು ಮತ್ತೆ ಈ ತರ ಭೂಮಿಯಲ್ಲಿ ತಗೊಂಡ್ಬಿಟ್ಟು ಇಲ್ಲಿ ಕೆಳಗಡೆ ಇಲ್ಲಿ ಮೋಟ್ರ್ ಹತ್ರ ಇಲ್ಲಿ ಓಪನ್ ಮಾಡ್ಕೊಂಡಿದ್ದಾರೆ ಅವರು, ಎಳೆದ್ರು ಬರ್ದಂಗೆ. ಈ ತರ ನೀವು ಮಾಡ್ಕೊಳ್ರಿ ರೈತರು ಅಂತ ಇದನ್ನ ತೋರ್ಸೋ ಉದ್ದೇಶಕ್ಕೋಸ್ಕರ ಬಂದೀನಿ ನಾನು.
ಲಕ್ಷ್ಮಣ್ಣ ಅಂತ ಇಲ್ಲಿ ಇವ್ರದ್ದು ಎತ್ತಿದ್ದಾರೆ ನೋಡಿ ಸ್ವಾಮಿಗಳೇ. ಈಗ ನೋಡಿ, ಇದು ಎತ್ತಿದ್ದಾರೆ.
ಇದು AKT member Lakshmana, Devagere ಗ್ರಾಮದ AKT ಮೆಂಬರ್ ಲಕ್ಷ್ಮಣ ಅಂತ ನೋಡಿ.
ಆ AKT member Lakshmana, Devagere ಗ್ರಾಮದ
ಇವ್ರು ಬೋರ್ ಸಮೇತ ಬಿಟ್ಟಿಲ್ಲ, ಇದನ್ನು ಸಮೇತ ಎತ್ತಿದ್ದಾರೆ. ಮತ್ತೆ ಇದ್ರ ಪಕ್ಕನೆ ಇನ್ನೊಂದು ಬೋರ್ವೆಲ್ ಇದೆ ಆ ಕಡೆ. ಏನ್ ಅವ್ರ ಹೆಸರು?
ಕರಡಿ ಚಂದ್ರಪ್ಪ ಅಂತ, ಕರಡಿ
ಕರಡಿ ದೇವಗೆರೆ ಗ್ರಾಮದ AKT Karadi Chandrappa ಅಂತ. ಬನ್ನಿ ತೋರಿಸ್ತೀನಿ. ಅವರ ಬೋರ್ವೆಲ್ ಅವ್ರಿಲ್ಲ, ಅವ್ರು ಯಾರು ರೈತರು ಇಲ್ಲ, ಇಲ್ಲೇ ರೈತರು ತೋರಿಸ್ತಾರೆ ಸುತ್ತಮುತ್ತ ನೋಡ್ಬೋದು ಸ್ನೇಹಿತರೆ. ಇಲ್ಲಿಂದಾನೇ ಝೂಮ್ ಮಾಡ್ತೀನಿ ನೋಡಿ. ಅಲ್ಲಿ ಮಾಪ್ ಸ್ಟಾರ್ಟರ್ ಪೆಟ್ಟಿಗೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಸಮೇತ ಅಲ್ಲೂ ಕೇಬಲ್ ಅನ್ನ ಕದ್ದಿದ್ದಾರೆ. ಏರೂರು ಗ್ರಾಮದವ್ರು ಇವರು, ಏರೂರು ಗ್ರಾಮದವರು ಇಲ್ಲಿ ಅಡಿಕೆ ತೋಟ ಮಾಡಿದ್ದಾರೆ. ಇವ್ರು ನೋಡಿ ಬಾಕ್ಸ್ ಹೊಡೆದಿದ್ದಾರೆ ಕೀಳಕ್ಕೋಸ್ಕರ. ಸದ್ಯ ಒಳಗದೇನು ಮುಟ್ಟಿಲ್ಲ ಈ ರೈತಂದ. ಆದ್ರೆ ಇದೆಲ್ಲ ಇದಷ್ಟು ದೇವಗೆರೆ ಸರ್ವೆ ನಂಬರ್ ಅಲ್ಲಿ ಬರ್ತಕ್ಕಂತ ಹೊಲ. ಏನಪ್ಪ ನಿಮ್ಮ ಹೆಸರು?
ಚಿಕ್ಕಣ್ಣ ಅಂತ.
ಹೇಳ, ಪರಿಚಯ ಮಾಡ್ಕೊಡು, ಯಾವ ಊರು, ಏನು ಏನಾಯ್ತು?
ನಮ್ದು ಏರೂರು, ದೇವಗೆರೆ ಸರ್ವೆ ನಂಬರಲ್ಲಿ ಹೊಲ ಇರೋದಂಥದ್ದು. ಅದರಲ್ಲಿ ಬಾಕ್ಸ್ ಹೊಡೆದ್ಬಿಟ್ಟು ಕೇಬಲ್ ತಗೊಂಡು ಇದು ಮಾಡಿದ ದುಷ್ಕರ್ಮಿಗಳು. ಅದಕ್ಕೆ ನಮಗೊಂದು ನ್ಯಾಯ ಮಾಡಿಕೊಡ್ರಿ ಅಂತಂದು ನಾವು ಇದು ಮಾಡ್ತಾ ಇದ್ವಿ. ಬಹಳಷ್ಟು ಅನ್ಯಾಯ ಆಗಿದೆ. ಇಲ್ಲಿಂದ ಅಲ್ಲಿಗೆ 16 ಮೀಟರ್ ಇರೋ ಅಂತ ಕೇಬಲ್ ಇತ್ತು, ಒಳಗಡೆ ಎಷ್ಟು ಹೋಗಿದೆ ಗೊತ್ತಿಲ್ಲ, ಇಷ್ಟೆಲ್ಲ ಆಗಿದೆ.
ಇದೆಲ್ಲ ಎಂದಾಗಿರೋದು?
ಮೊನ್ನೆ ರಾತ್ರಿ ಆಗಿರೋದು.
ಮೊನ್ನೆ ರಾತ್ರಿ ಆಗಿದೆ.
ಹಾ
ನಿಮ್ಮ ಅನಿಸಿಕೆ ಇಲ್ಲೇ ಲೋಕಲ್ ಅವರ ಅಥವಾ ಬೇರೆ ಕಡೆಯವರ ಯಾರು?
ಸರ್, ಅದು ಏನು ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ.
ಹಾ ಹಾ
ಒಂದಾದಷ್ಟು ಇದಕ್ಕೆ ಒಂದು ಪರಿಹಾರ ಬೇಕಾಗಿರ್ತದೆ, ಮಾಡಿಕೊಡ್ಬೇಕು ನಮಗೆ.
ಸರಿ ಸರಿ ಸರಿ. ಈ ತರ ತುಂಬಾ ಇಲ್ಲಿ ಇಲ್ಲಿ ಮತ್ತಿಲ್ಲಿ ಸುತ್ತಮುತ್ತ ಅವರು ಕುಂಬರ್ಗಟ್ಟೆ
ರವಣ್ಣಂದು ಆಗಿದೆ ಸರ್, ಇಲ್ಲಿ ಕುಂಬರಗಟ್ಟೆ ರವಣ್ಣರ್ದು
ರವಣ್ಣ ಅಂತ ಅವ್ರ ಎರಡು ಬೋರ್ನಲ್ಲಿ ಅದೇ ತರನೇ ಆಗಿದೆ.
ಸೇಮ್ ಅವ್ರದ್ದು ಬಾಕ್ಸ್ ಹೊಡೆದಿದ್ದಾರೆ, ಬರೀ ಕೇಬಲ್ ಅವ್ರು
ಹಾ, same
ಕೇಬಲ್ ಸರ್ ಅಷ್ಟೇ.
ನೋಡಿ.
cable cable cable.
ಇನ್ನೊಂದು ಸ್ನೇಹಿತರೆ, ಈಗ ಸುಮಾರು ನಾನು 8ನೇ 9ನೇ ರೈತಕ್ಕೆ ಬಂದೀನಿ, ರೈತನ ವಿಸಿಟ್ ಮಾಡ್ತಾ ಇದ್ದೀನಿ.
ಅವ್ರ ಕಣ್ಣು ಕೇವಲ ಕೇಬಲ್ ವೈರ್ಗಳು ಮಾತ್ರ ಇದೆ. ಸ್ಟಾರ್ಟ್ರೇ ಆಗ್ಲಿ ಮೋಟ್ರೇ ಆಗ್ಲಿ ಅವ್ನ ಯಾವನ್ನು ಮುಟ್ಟಿಲ್ಲ ಅವರು. ಹಂಗೆ ಬೇಕು ಅಂದ್ರೆ ಅದಕ್ಕಿನ್ನ ಬೆಲೆ ಬಾಳ್ತಕ್ಕಂಥ ಸ್ಟಾರ್ಟರ್ ಮುಟ್ಬೋದಿತ್ತು, ಅವ್ರಿಗೆ ಬೇಕಾಗಿಲ್ಲ.
ಒಂದು ಕಟಿಂಗ್ ಪ್ಲೇಯರ್ ಹೋಗಿದೆ ಅಷ್ಟೇ ನಮ್ದ್ರಲ್ಲಿ.
ಒಂದು ನೋಡ್ರಿ, ಇವ್ರದ್ದು ಒಂದು ಕಟಿಂಗ್ ಪ್ಲೇಯರ್ ಹೋಗಿದೆ ಅಂತೆ, ಮತ್ತೆ ಟೆಸ್ಟರ್ ಎಲ್ಲ ಹಂಗೆ ಇದೆ ನೋಡ್ರಿ.
ಹೊಸ ಕಟಿಂಗ್ ಪ್ಲೇಯರ್ ತಗೊಂಡೆ, ಹಂಗೆ ಇದೆ ಕಟಿಂಗ್ ಪ್ಲೇಯರ್ ತಗೊಂಡಿದೆ.
ಮತ್ತೆ ಬಾಕ್ಸ್ ಮಾತ್ರ ಇರ್ತೀವುದು, ಇದನ್ನ ಒಡೆದು ತೆಗ್ದಿದ್ದಾರೆ.
ಅದೇ ಸರ್, ಅಲ್ಲೇ ಕಲ್ಲು ಅಲ್ಲೇ ಇದೆ, ಕಲ್ಲು ಅದ ನೋಡ್ರಿ ಅಲ್ಲೇ.
ಯಾವ್ದು ಕಲ್ಲು? ಹಾ ನೋಡ್ರಿ, ಕಲ್ಲು ಕೂಡ ಇಲ್ಲೇ ಇಟ್ಟೋಗಿದ್ದಾರೆ. ಹಾ ಹಾ ನೋಡ್ರಿ, ನೋಡಪ್ಪ ಕಲ್ಲಿಟ್ಟಿನಿ ನೋಡ್ಕೊಂಡು ಹೂವು ಪತ್ರೆ ಹಾಕಿ ಪೂಜೆ ಮಾಡ್ಕ ಅಂತ ಇಟ್ಟೋಗಿದ್ದಾರೆ ಇಲ್ಲಿ ಕಲ್ಲ. ಇದ್ರ ಕಳ್ತನ ಮಾಡಿದಾರಲ್ಲ, ಮತ್ತೆ ನಿನ್ಗೆ ಏನ್ ಅನ್ನಿಸ್ತಪ್ಪ ಕಳ್ತನ ಮಾಡಿದಾಗ?
ಸರ್ ಇದೆಲ್ಲ ಆಗಿದ್ದು ನೋಡ್ಬಿಟ್ಟು ನನಗೆ ಮನಸ್ಸಿಗೆ ಬಹಳಷ್ಟು ನೋವಾಗಿ ನನ್ನ ಮಕ್ಕಳಾಗ್ಲಿ ಊಟ ಕರೀತಿದ್ದಾರೆ, ಆದ್ರೆ ನನಗೆ ಊಟ ಮಾಡಕ್ಕೂ ಹಸುವಿಲ್ಲ ಸರ್. ನೋಡಿ, ನಿನ್ನೆ ಬಂದನು ಇಷ್ಟ ಸರ್ ಮನೆಗೆ ಹೋಗಕ್ ಆಗ್ತಿಲ್ಲ. ನಾನು ನಿನ್ನೆ ಇಲ್ಲೇ ಇದ್ದೀನಿ ನಾನು, ಆದ್ರೂ ಕರೀತಿದ್ದಾರೆ, ನಾನು ಮನೆಗೆ ಹೋಗಿ ಊಟ ಮಾಡಕ್ ಆಗ್ತಿಲ್ಲ. ಹೊಸದಿಂದ ಬಂದು ಇಲ್ಲೇ ಇದ್ದೀನಿ
ಅಂದ್ರೆ ನೀನು ಬಹಳ ಮನ್ಸಿಗೆ ತಗೊಂಡ್ಬಿಟ್ಟೆ ಈ ತರ ಕಳ್ತನ ಮಾಡ್ಕೊಂಡ್ ಹೋದ್ರು ಕಷ್ಟಪಟ್ಟು ಇಷ್ಟೆಲ್ಲ ಮಾಡ್ತೀನಿ.
ನಾನು. ಬಹಳಷ್ಟು ಕಷ್ಟದಿಂದ ಬಂದನು, ಆದ್ರೂ ಈ ನಾಡು ಹಿಂಗ ಆಯ್ತಲ್ಲ ಅಂತ ನಾನು ಬಹಳ ಊಟ ಹೆಸರಿಲ್ಲ ಸರ್.
ಊಟನ ಸೆಟ್ ನೋಡ್ರಿ ಸ್ನೇಹಿತರೆ, ಇಲ್ಲಿ ಏನಪ್ಪಾ ಅಂದ್ರೆ ಇದ್ದನ್ ಯಾವ್ದೋ ಒಂದ್ ಮೂಲೆಗೆ ಹೋತು ಅಂತ ಸುಮ್ನಾಗ್ಬಿಡ್ತಾನೆ, ಇಲ್ದವನು ಕಷ್ಟಪಟ್ಟು ಮೇಲೆ ಹತ್ತಿರ್ತಾನೆ, ಅವನಿಗೆ ಕಾಲು ಎಳೆದ್ ಬಿಟ್ರೆ ಏನಾಗುತ್ತೆ ಹೇಳಿ ಕೆಳಗ್ ಬೀಳಲ್ವಾ? ಆ ರೀತಿಯಾಗಿ ಇವ್ರದ ಈ ಕೇಬಲ್ ವೈರು ಎಲ್ಲಾ ಕದ್ದು ಅವ್ರು ತುಂಬಾ ಧರ್ಮ ಸಂಕಟ.
ದೇವ್ರ ಸಾಕ್ಷಾಣಲ್ಲಿ ನನ್ನ ಮನೆಗೆ ಹೋಗಕ್ ಊಟನೂ ಮಾಡಿಲ್ರಿ, ದೇವ್ರ ಆಗಿದ್ದೀನಿ.
ಹೌದು ಹೌದು ಬಿಡಪ್ಪ, ಹೊಲ ಕಡೆ ಈ ಮನೆಗೆ ಹೋಗಕ್ಕೂ ಸಮೇತ ನೀನ್ ಮನ್ಸಿಲ್ದಂಗ ಆಗೋದು.
ಹೌದಾ ಸರ್, ನಾನು ಇಲ್ಲೇ ಕೇಳ್ರಿ, ರಂಗಾಪುರ ನೋಡ್ತಿದ್ದಾರೆ ಎಲ್ಲರೂ ಬಂದು ಬಂದು. ಬಹಳಷ್ಟು ನನಗೆ ನೋವು ಮಾಡ್ಕೊಂಡು ಸುಮ್ಮನೆ ಇದ್ದೀನಿ ಮನೆಯಲ್ಲಿ, ಹೊಲದಲ್ಲೇ ಇದ್ದೀನಿ ಸರ್ ನಾನು.
ಸರಿ ನೋಡಂತ ಹೇಳಪ್ಪ, ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ತಾರೆ.
ಆಯ್ತು ಸರ್, ಆಯ್ತು.
ನೋಡಿ ಸ್ನೇಹಿತರೆ, ಇದು ಕುಂಬರಗಟ್ಟೆ ಅವ್ರದ್ದು ಜಮೀನು. ಇವರ ಇದು ದೇವಗೆರೆ ಸರ್ವೆ ನಂಬರ್ ಅಲ್ಲಿ ಇದೆ. ಅವ್ರದನ್ನು ಸಮೇತ ಎತ್ತಿದ್ದಾರೆ ನೋಡ್ರಿ. ಅಲ್ಲಿ ಕಾಣ್ತಿದೆಯಲ್ಲ ಬಾಕ್ಸು, ಕುಂಬರಗಟ್ಟೆ ರವಿಕುಮಾರ್ ಅಂತ, ಅವ್ರನ್ನು ಸಮೇತ ಕತ್ಕೊಂಡ್ ಹೋಗಿದ್ದಾರೆ. ಕೇಳನ್ ಬನ್ನಿ ಇವ್ರದ್ದು ಏನಾಯ್ತು ಅಂತ. ಏನಾಯ್ತಪ್ಪ?
ಇದು ಹೊಸದುರ್ಗ ತಾಲೂಕ್ ದೇವಿಗೆರೆ ನಮ್ದು.
ಹ್ಮ್
ಇದು ಇದ್ರಾಗ ಒಂದು ಕಿತ್ಕೊಂಡು ಹೋಗಿದ್ದಾರೆ. ಇದು ನನ್ನ ತಮ್ಮಂದು ವೀರಭದ್ರಪ್ಪ ಅಂತ.
ಹ್ಮ್ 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 ಹ್ಮ್
ಅದು ಆ ಕಡೆ ಮೇಲೊಂದೈತೆ, ಅಲ್ಲಿಗೆ ಹೋಗ್ಬರ್ರಿ, ಅಲ್ಲಿ ತೋರಿಸ್ತೀನಿ.
ಹ್ಮ್ ಬನ್ನಿ ನೋಡ್ರಿ. ನೋಡ್ರಿ, ಇದು ಇವ್ರ ತಮ್ಮಂದು ವೀರಭದ್ರಪ್ಪ ಅಂತ ಅವರ ಭಾಗದಲ್ಲಿ ಕೇಬಲ್ ವೈರು, ಇವು ಅವರು 1.5 ಇಂಚಿನ ಪೈಪನ್ನ ಬಿಟ್ಟು ಮೋಟರ್ನ ಬಿಟ್ಟಿದ್ರು ಕೇಬಲ್ ವೈರ, ಅದ್ರದ್ದು ಸಮೇತ ಕಿತ್ಬಿಟ್ಟಿದ್ದಾರೆ.
ವೀರಭದ್ರಪ್ಪ. ಇಷ್ಟೊಂದು ಕೇಬಲ್ ಕಿತ್ಕೊಂಡು ಹೋಗ್ಬೇಕಾದ್ರೆ ಅವ್ರು ಎಷ್ಟು ಜನ ಬಂದಿರ್ಬೇಕು.
ಸುಮಾರು ಒಂದ್ 25 ಜನ 30 ಜನದ ರೈತರದ ಕೇಬಲ್.
ನಮ್ಮ ತಮ್ಮಂದೆಯ ನಾನು ಅವನು ಇಬ್ರು ಜಂಟಿ ಕತೆ ಮೇಲೆ ಬಿಡ್ಕೊಂತಿದ್ವಿ.
ಓಕೆ,
ಇದ್ರಾಗ ಕೇಬಲ್ ಕಿತ್ಕೊಂಡು ಹೋಗಿದ್ದಾರೆ.
ನೋಡ್ರಿ, ಇದು ದೇವಗೆರೆ ಗ್ರಾಮದ ಬಸವರಾಜು ವೀರೇಶು ಇವರ ಜಾಯಿಂಟ್ ಅಲ್ಲಿ ಇರ್ತಕ್ಕಂತ ಬೋರು. ಈ ಬೋರನ್ನು ಸಮೇತ ಬಿಟ್ಟಿಲ್ಲ ಇವರು. ನೋಡ್ರಿ, ಇದು ಮತ್ತೆ ರೋಡ್ ಹತ್ರ ಗಾಳಿರಂಗನಟ್ಟಿ ಕಲ್ಲಲ್ಲಿ ರೋಡ್ ಹೋಗೋ ಭಾಗದಲ್ಲಿ ಯಾವನ್ನೂ ಮುಟ್ಟಿಲ್ಲ. ಈ ಮಧ್ಯದಲ್ಲಿ ಬರ್ತಕ್ಕಂತ ಬೋರ್ವೆಲ್ ಅಲ್ಲಿ ಇಲ್ಲಿಂದ ಹಿಡಿದು ಅಪ್ ಟು ಮಟ್ಟಿವರೆಗೂ ಆ ಬೆಟ್ಟ ಕಾಣ್ತಿದೆಯಲ್ಲ, ಫಸ್ಟ್ಗೆ ಹಿಡ್ನಲ್ಲ ವಿಡಿಯೋಗಳು, ಅಲ್ಲಿವರೆಗೂ ಕೂಡ ಇವರು ಕೇಬಲ್ ವೈರ್ಗಳನ್ನ ಕಿತ್ತಿದ್ದಾರೆ. ನೋಡ್ರಿ, ಇಲ್ಲೇ 2 ಮೋಟರ್ ಕಿತ್ತಿದ್ದಾರೆ.
ಆಮೇಲೆ ಮತ್ತೆ ಈ ಕಡೆ ಪಕ್ಕದಾಗ ಇಲ್ಲಿ ಮುಟ್ಟಿಲ್ಲ, ಇವ್ರ ಇಲ್ಲ.
ಹಾ, ನೋಡಿ ಸ್ನೇಹಿತರೆ, ಮತ್ತೆ ಇಲ್ಲಿ ಪಕ್ಕದಲ್ಲಿ ಒಂದೊಂದಿದೆ, ನಮ್ಮೂರವರೇ ಮರುಳ ಸಿದ್ದಯ್ಯ ಅಂತ, ಅವ್ರದ್ದು ಮುಟ್ತಿಲ್ಲ. ಯಾಕೆ ಅಂದ್ರೆ ದೂರದಿಂದ ನೋಡಿದ್ದಾರೆ. I think CC camera ನೋಡಿ ಅವರು ಬಿಟ್ಟೋಗಿದ್ದಾರೆ. ಅಲ್ಲಿ ಅವರು CC ಕ್ಯಾಮ್ರಾನ ಹಾಕ್ಸಿದ್ದಾರೆ ಅಂತ ಬಂತು ವಿಚಾರ. ಸೊ ಹಾಗಾಗಿ CC camera ನೋಡಿ ಅವ್ರು ಬಿಟ್ಟೋಗಿದ್ದಾರೆ ನೋಡಿ.
ಇಲ್ಲಿ ಅಲ್ಲಿ CC camera ಐತಿ.
ಮತ್ತೆ CC camera ನೋಡ್ಬೇಕು ತಾನೆ ನೀವು?
ಸರಿ. ಇದೆ ನೋಡಿ, CC camera ಹಾಕಿದ್ದಾರೆ.
ಮತ್ತೆ?
ಅಷ್ಟು ಈ ಕಡೆಗೆ.
ಅಲ್ಲ, ಅವ್ರು ಇಲ್ಲಿಗೂ ಬಂದಿರ್ತಾರೆ. ಇಲ್ಲ ನೈಟ್ ಅವರು ಕಂಬ ಹಿಡ್ಕೊಂಡ್ ಬಂದಿದ್ದಾರೆ, ಕಂಬ ಉಂಟ ಬಂದಿದಾರಲ್ಲ. ನಿಮ್ದು ಕಂಬ ಬೇರೆ ಆಯ್ತು, ಇವ್ರದ್ದು ಕಂಬ ಬೇರೆ ಆಯ್ತು. ಇವ್ರು ಇವ್ರ ಹತ್ರಕ್ಕೆ ಹೋಗ್ದೇನೂ ಇರಬಹುದು. ಇನ್ನೊಂದು ಕೊನೆಯದಾಗಿ ಲಾಸ್ಟ್ ಅಂತ ಬಂದಿನಿ. ನಾನು ಏನ್ ಹೇಳಿದೆ, ಒಂದ್ 20-25 ಮೋಟ್ರುಗಳಲ್ಲಿ ಕೇಬಲ್ ಕದ್ದಾರೆ ಅಂತ ಹೇಳಿದೆ. ಅದರಲ್ಲಿ ಇದು ಕೂಡ, ಇದು ನಮ್ಮ ಬ್ರದರ್, ನಮ್ಮ ತಂದೆಯ ಅಣ್ಣನ ಮಕ್ಕಳ ಬೋರ್ವೆಲ್ ಇದು. ಮಂಜುನಾಥ್ ಅಂತ ಆ ಕಡೆ KV ಇದ್ದಾರೆ, ಅವರು ಶಶಿಧರ್ ಅಂತ. ಅವರ ಬೋರ್ವೆಲ್ ಅಲ್ಲೂ ಕೂಡ ಇದೇ ರೀತಿಯಾಗಿ ಕೇಬಲ್ ಅನ್ನ ಕದ್ದಿದ್ದಾರೆ ಸ್ನೇಹಿತರೆ. ಇದೊಂದು ಬೋರು ಮಂಜುನಾಥ್ ಅಂತ, ಅಲ್ಲಿ ಕಾಣ್ತಾ ಇದೆಯಲ್ಲ ಮೋಟ್ರು ಸ್ಟಾರ್ಟರ್ ಪೆಟ್ಟಿಗೆ, ಅಲ್ಲೊಂದು ಮೋಟ್ರು, ಅಲ್ಲೂ ಕೂಡ ಶಶಿಧರ್ ಅಂತ ಅವರಲ್ಲೂ ಕೂಡ ಕೇಬಲ್ ವೈರ್ ಅನ್ನ ಕದ್ದಿದ್ದಾರೆ ಸ್ನೇಹಿತರೆ.
ಭಂಡಾರಿ ಓಂಕಾರಪ್ಪ, ದೇವಿಗೆರೆ ಇರತಕ್ಕಂಥ ಗ್ರಾಮದ ಕೇಬಲ್ ವೈರನ್ನ ಒಟ್ಟು ಪೈಪ್ ಸಮೇತ ಮುರಿದಾಕಿ, ಎಲ್ಲವ ಪೈಪ್ ಸಮೇತಗೂ ಮುರಿದಾಕಿ ಒಟ್ಟಿನ ಕೇಬಲ್ ಎಲ್ಲ ಪಡ್ಡಿಗನ ಎತ್ಕೊಂಡ್ ತಗೊಂಡ್ ಹೋಗಿದ್ದಾರೆ.
ಏನ್ ಅನ್ಸುತ್ತೆ, ಇದು ಕಳ್ರು ಏನಕ್ಕೆ ತಗೊಂಡ್ ಹೋಗಿರ್ಬೋದು ಅಂತ?
ಕಳ್ರಿ ಯಾತಕ್ ತಾನೆ ನಮಗಂತೂ ಗೊತ್ತಿಲ್ಲ. ಅವ್ರು ಏನ್ ಮಾಡಕ್ ತಾನೆ ಇದಾರೆ, ಯಾರು ಹಾಕ್ಸಂತಿದಾರೆ ಗೊತ್ತಿಲ್ಲ ಅದು.
ನಿಮ್ದು ಒಂದೇ ಬೋರ ಇನ್ನು ಬಾಳ ಹೋಗಿದಾವ?
ಹೋಗಿದಾವೆ ಇಲ್ಲಿ ಸುತ್ತಮುತ್ತ ಎಲ್ಲ.
ಹೌದಾ?
ಒಂದೇ ಒಂದ್ ನಮ್ಮ ಪ್ಲಾಟ್ನೊಳಗಡೆ 8 ಬೋರ್ ಹೋಯ್ದ ನಮ್ಮವು.
ಎಂಟು ಬೋರ?
8 ಬೋರ್ ಹೋಯ್ದ ನಮ್ಮವು ನಮ್ಮ ಪ್ಲಾಟ್ನೊಳಗೆ.
ಹಾ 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 ಅದಷ್ಟು
ನಮ್ಮ ಸರ್ವೆ, ಒಂದ್ ಸರ್ವೆ ನಂಬರ್ನೊಳಗನೆ ಅಷ್ಟು 8 ಬೋರ್ ಹೋಗಿದಾವೆ.
ಹಾ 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 ಸರಿ ಸರಿ.
8 ಬೋರ್ನ ಕೇಬಲ್ ಎಲ್ಲ ಕಿತ್ಕೊಂಡಿದ್ದಾರೆ, ತಳಕನ ಪೈಪ್ ಎಲ್ಲ ಹೊಡೆದಾಕಿ ಕಿತ್ಕೊಂಡು ಹೋಗಿದಾರೆಲ್ಲ.
ನೋಡಿ ಸ್ನೇಹಿತರೆ, ಇಲ್ಲಿ ಇದೆಯೋ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ದೇವಗಿರಿ ಗ್ರಾಮದಲ್ಲಿ ಇರ್ತಕ್ಕಂಥ ನಂದೇ ತೋಟ ಇದು, ನಮ್ದೇ ತೋಟ. ಇವ್ರು ನಮ್ಮ ತಂದೆ. ನಮ್ಮ ತೋಟದಲ್ಲಿ ಇರ್ತಕ್ಕಂತಹ 2 ಬೋರ್ವೆಲ್ಗಳಲ್ಲಿ ಇರ್ತಕ್ಕಂಥ ಕೇಬಲ್ ವೈರ್ ಅನ್ನ ಕಟ್ ಮಾಡಿದ್ದಾರೆ. ಅದರಲ್ಲಿ ಈಗ ಏನ್ ನೋಡ್ಕೊಂಬಂದು ಅವೆಲ್ಲ ಬಡ್ಡೆಗೆ ಹತ್ನಾಗೆ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿದ್ದಾರೆ. ಬಟ್ ನಮ್ದು ಪೂರ ಅನಾಮತ ಕಟ್ ಮಾಡಿದ್ದಾರೆ. ಅದು ಎಷ್ಟು ಲೆಂತ್ ಒಳಗಡೆ ಎಳ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಫುಲ್ ಇದನ್ನ ಮೇಲೆ ಎತ್ತಲೇಬೇಕು. ಈಗ ಇದನ್ನ ಮೇಲೆ ಎತ್ತಬೇಕು ಅಂದ್ರೆ ಸುಮಾರು ನಮಗೆ ಖರ್ಚು ವೆಚ್ಚ ಅಂತ 3,000 ರಿಂದ 4,000 ರೂಪಾಯಿ ಖರ್ಚು ಬರುತ್ತೆ. ಯಾಕೆಂದ್ರೆ ಅವ್ರನ್ನ ಕರ್ಕೊಂಡ್ ಬರ್ಬೇಕು, ಮೋಟ್ರ್ ಎತ್ತೋರ್ನ, ಅದ್ರದ್ದೆಲ್ಲ ನಮ್ಮ ಮೇಲೆ ಕಾಸ್ಟ್ ಆಫ್ ಲಿವಿಂಗ್ ಬಹಳ ಬರುತ್ತೆ. ಯಾಕೆಂದ್ರೆ ಈ ಕಳ್ಳನ ಮಕ್ಳು ಮಾಡಿರೋ ಬದುಕಿಗೆ ಅದು ಎಷ್ಟು ಲೆಂತ್ ಹೋಗಿತ್ತೆ ಅಂತ ಗೊತ್ತಿಲ್ಲ. ಎಳಿಬೇಕು ಅವರಿಗೆ. ಅಲ್ಲಿ ಜಾಯಿಂಟ್ ಎಲ್ಲಿವರೆಗೆ ಇರುತ್ತೆ, ಆ ಜಾಯಿಂಟ್ ಇಂದ ಫುಲ್ ಮೇಲೆ ಎಲ್ಲ ಎಳ್ಕೊಂಡಿರ್ತಾರೆ ಆಲ್ಮೋಸ್ಟ್ ಆಲ್. ನಾನು ಈ ಹಿಂದೆ ಎಲ್ಲಾ ಹೊಲಗಳನ್ನ ನಾನು ವಿಸಿಟ್ ಮಾಡಿದಾಗ ಅವ್ರು ಏನ್ ಮಾಡಿದ್ದಾರೆ, ಬಡ್ಡಿಗೆ ಹತ್ನಾಗೆ ಕಟ್ ಮಾಡ್ಕೊಂಡು ಒಂದ್ 30ರಿಂದ 40 ಮೀಟರ್ ವರೆಗೂ ಕಟ್ ಮಾಡ್ಕೊಂಡು ಹೋಗಿರೋ ವಿಡಿಯೋಗಳನ್ನ ನಾನು ಹಿಂದೆ ನೋಡಿನಿ. ಈಗ ನಮ್ಮ ತಂದೆಯವರು ಇದಾರೆ, ಮಾತಾಡ್ಸೋಣ ಬನ್ನಿ. ಲೋಕೇಶಪ್ಪ ಅಂತ. ಹೇಳ್ರಿ, ಏನಾಯ್ತ್ರಿ ಲೋಕೇಶಪ್ಪರೇ?
ಕೇಬಲ್ ವೈರ್ ಕಟ್ ಮಾಡ್ಕೊಂಡು ಹೋಗಿದ್ದಾರೆ.
ಹಾ.
ಬೆಳಗ್ಗೆ ಬಂದಿದ್ದೆ ನಾನು, ಅಷ್ಟು ಗಮನ ಮಾಡಲಿಲ್ಲ. ಹೊಲ ಅಡ್ಡಾಡ್ಕೊಂಡು ಹೋದೆ. ಊರೆಲ್ಲ ಗುಬು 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 ಅಂತಿತ್ತು. ಗೇಟ್ ತೆಗ್ದಿತ್ತು, ಗೇಟ್ ಹಾಕೊಂಡಿದ್ದೆ, ಗೇಟ್ ತೆಗ್ದಿತ್ತು. ನಾನು ಅಷ್ಟು ಪರವಾಗಿ ಹಾಕೊಂಡಿರಲಿಲ್ಲ. ಆಮೇಲೆ ಗುಬು ಗುಬು ಅಂದಾಗ ಓ ನಂದು ಕಟ್ ಮಾಡಿದ್ದಾರೆ ಅಂತೇಳಿ ಹೊಲಕ್ಕೆ ಬಂದು ನೋಡ್ತೀನಿ, ಎರಡು ಬೋರ್ವೆಲ್ನ ಕಟ್ ಮಾಡಿದ್ರು. ಕಟ್ ಮಾಡಿ ತಗೊಂಡೋಗಿದ್ದಾರೆ.
ಹಾ, ಎಲ್ಲಿಗೆ?
ಇಲ್ಲಿಗೆ ಕೊಯ್ದ್ಬಿಟ್ಟು, ಇಲ್ಲಿ ಕೊಯ್ಕೊಂಬಿಟ್ಟು ತಗೊಂಡು ಇಲ್ಲಿ ಕೊಯ್ಕೊಂಡು
ಹಾ, ನೋಡ್ರಿ, ಇದೆ ಇಲ್ಲಿಂದ ಕಟ್ ಮಾಡಿ ಇದೆ ನೋಡ್ರಿ, ಕಾಣ್ತಾ ಇದೆ ಇಲ್ಲಿ ಕೇಬಲ್ ವೈರು ಕಾಣ್ತೇನ್ರಿ? ಹಾ, ಓಕೆ. ಈ ಕೇಬಲ್ ವೈರ್ ಕಟ್ ಮಾಡಿ ಫುಲ್ ಒಳ ಅನಾಮತ ಮೋಟ್ರ್ ಒಳಗಡೆ ಏನ್ ಹೋಗಿರುತ್ತೋ ಅದು ಅಷ್ಟು ಲೆಂತ್ ಅನ್ನ ಎಳೆದಿದ್ದಾರೆ ಬಿಗ್ಗೆಗೆ. ಎಳೆದಾಗ ಅದು ಎಲ್ಲಿವರೆಗೂ ಜಾಯಿಂಟ್ ಇರುತ್ತೋ ಅಲ್ಲಿಂದ ಕಿತ್ಕೊಂಡ್ ಬಂದಿದೆ. ಅದು ಅಷ್ಟನ್ನು ಎತ್ತಾಕೊಂಡ್ ಹೋಗಿದ್ದಾರೆ. ಅದು ಎಷ್ಟು ಮೀಟರ್ ಹೋಗಿದೆ ಏನು ಈಗ ನೋಡ್ರೆ ಗೊತ್ತಾಗಲ್ಲ ನಮಗೆ. ಅದು ಮೋಟರ್ನ ಎತ್ತಬೇಕು, ಮೋಟರ್ ಎತ್ತ ಟ್ರ್ಯಾಕ್ಟರ್ ಅನ್ನ ತಂದು ಅದು ಎತ್ತಿದಾಗ ಸಂಪೂರ್ಣವಾಗಿ ನಮಗೆ ಗೊತ್ತಾಗುತ್ತೆ. ನೋಡ್ಬೋದು, ಇನ್ನೊಂದು ನಮ್ದು ಬೋರ್ ಇದೆ ನೋಡಿಯಪ್ಪ. ಕಂಬದಿಂದ ವೈರನ್ನ ಕಟ್ ಮಾಡಿದ್ವಿ ನಾವು, ಮೈನ್ಸ್ ವೈರನ್ನ. ಅವ್ರು ಕಳ್ಳರು ಇನ್ನೊಂದ್ ಏನ್ ಮಾಡ್ತಿದ್ದಾರೆ ಅಂದ್ರೆ ಕಂಬಗಳನ್ನ ಹಿಡ್ಕೊಂಡ್ ಬರ್ತಾರೆ. ಕಂಬಗಳ ಮಾರ್ಗದಲ್ಲಿ ಬಂದಾಗ ಆ ಕಂಬದಿಂದ ಮೈನ್ಸ್ ವೈರ್ ಮತ್ತೆ ಎಲ್ಲಿಗೆ ಹೋಗಿರುತ್ತೋ ಸಬ್ ಲೈನು ಅದನ್ನ ಹಿಡ್ಕೊಂಡು ಹೋಗಿ ಅಲ್ಲಿ ಇರ್ತಕ್ಕಂಥ ಕೇಬಲ್ ಅನ್ನ ಅವರು ಕದೀತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು, ಇದು ನಮ್ದೇ ಆಗಿರ್ತಕ್ಕಂಥ ಹೊಲ. ಹೊಸ್ದಾಗಿ ಏನೋ ಕಷ್ಟಪಟ್ಟು ಬಾಳೆ ಮಾಡೋಣ ಅಂತ ಮಾಡಿದ್ವಿ, ಅಷ್ಟರೊಳಗಡೆ ಈ ವೈರ್ಗಳನ್ನ ಕದ್ಬಿಟ್ಟಿದ್ದಾರೆ. ಹೆಂಗ ಇನ್ನೊಂದು ದೈವೇಚ್ಛೆ ನಮ್ದು, ಅದು ಮಳೆಗಾಲದಲ್ಲಿ ಕದ್ದಿದ್ದಾರೆ. ಬೇಸಿಗೆ ಕಾಲದಲ್ಲಿ ಆಗಿದ್ರೆ ತುಂಬಾ ತೊಂದರೆ ಆಗೋದು ನಮ್ಗೆ. ಇದು ನಮ್ದೇ, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಫುಲ್ ಎಲ್ಲ ಕಟ್ ಮಾಡಿದ್ದಾರೆ. ಒಳಗಡೆ ಫುಲ್ ಎಲ್ಲ ಕಟ್ ಮಾಡ್ಬಿಟ್ಟಿದ್ದಾರೆ. ಇದನ್ನು ನೋಡಿ, ಏನು ಇಲ್ಲ, ಎಲ್ಲ ಕಟ್ ಮಾಡಿದ್ದಾರೆ. ಈಗ ಮತ್ತೆ ಇದಕ್ಕೂ ಸಮೇತ ಇದಕ್ಕೂ ಕೂಡ ನಾವು ಟ್ರ್ಯಾಕ್ಟರ್ ಅಂತಂದು ಮತ್ತೆ ಮೋಟರ್ನ ಮೇಲಕ್ಕೆ ಎತ್ತಿ ಅದು ಎಷ್ಟು ವೈರ್ ಹೋಗಿದೆ ಅಂತ ನೋಡಿ ಮತ್ತೆ ಹೊಸದಾಗಿ ನಾವು ಹೊಸ ಕೇಬಲ್ ವೈರ್ ಅಂತ ತಂದು ಇದಕ್ಕೆ ಫಿಟ್ ಮಾಡ್ಬೇಕು ಸ್ನೇಹಿತರೆ. ಸೊ ಒಟ್ಟಾರೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಅಂದ್ರೆ ಈ ದೇವಗೆರೆ ಗ್ರಾಮ, ಹೊಸದುರ್ಗ ತಾಲೂಕು ದೇವಗೆರೆ ಗ್ರಾಮದಲ್ಲಿ ಏನು ಸುಮಾರು ಒಂದು 25 ರಿಂದ 30 ಬೋರ್ವೆಲ್ಗಳಲ್ಲಿ ಈ ಕೇಬಲ್ ವೈರನ್ನ ಕದ್ದಿದ್ದಾರೆ. ನಾನು ನೋಡಿದ ಮಟ್ಟಿಗೆ ಅಲ್ಲಿ ಕೆಲವು ಬೋರ್ಗಳಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಮೇಗಿನ ರ್ಯಾಪರ್ ಅನ್ನ ತೆಗೆದು ಒಳಗಿರ್ತಕ್ಕಂಥ ಕಾಪರ್ ತಂತಿಯನ್ನ ಮಾತ್ರ ತೆಗೆದುಕೊಂಡು ಹೋಗಿದ್ದಾರೆ. ಅವ್ರ ಉದ್ದೇಶ ಏನಪ್ಪಾ ಅಂದ್ರೆ ಅದು ತೂಕದ ಲೆಕ್ಕದಲ್ಲಿ ಹಾಕಿ ಸುಮಾರು 600 ರಿಂದ 700 ರೂಪಾಯಿ ಕೆಜಿ ಸಿಗುತ್ತೆ ಅದು ಕಾಪರ್ ವೈರ್ ಅಂದ್ರೆ ತಾಮ್ರದ ತಂತಿ. ಅದನ್ನ ಹಾಕಿ ಅದರಿಂದ ಹಣ ಗಳಿಸ್ಬೇಕು ಅನ್ನೋದು ಅವರ ಇಂಟೆನ್ಷನ್ ಇದೆ. ಈ ರೀತಿ ಇದು 3 ದಿನಗಳ ಇಂಚೆ ಆಗಿರೋದು. ಆ 15 ದಿನಗಳ ಇಂಚೆ ಮಾವಿನಕಟ್ಟೆಯಲ್ಲಿ ಕೂಡ ಹಾಗೆ ಆಗಿದೆ.
ಕಾಣ್ತಾ.
ಮದ್ರೆಯಲ್ಲೂ ಸುತ್ತಮುತ್ತ ಆಗಿದೆ ಅಂತ ಹೇಳಿದ್ರು ಸ್ನೇಹಿತರೆ. ಇನ್ನೊಂದು, ಇದು ಇವತ್ತು ಹೊಸದುರ್ಗ ತಾಲೂಕಲ್ಲಿ ಈ ಸುತ್ತಮುತ್ತ ಗ್ರಾಮದಲ್ಲಿ ಮಾಡ್ತಾ ಇದಾರೆ. ಇಲ್ಲಿ ಎಚ್ಚೆತ್ಕೊಂಡಾಗ ಜನಗಳು ಪಕ್ಕದ ತಾಲೂಕಿಗೆ ಹೋಗ್ಬೋದು, ಅಜ್ಜಂಪುರ ಹೋಗ್ಬೋದು, ಮತ್ತೆ ಹೇಳ್ತೀನಿ ತರೀಕೆರೆ ಹೋಗ್ಬೋದು, ಈ ತರ ಆಗುತ್ತೆ. ಇದಕ್ಕೆ ಸರಿಯಾದ ಕ್ರಮವನ್ನ ಮೇಲಿರ್ತಕ್ಕಂಥ ಅಧಿಕಾರಿಗಳು ಇರ್ಬೋದು, ಶಾಸಕರು ಇರ್ಬೋದು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇರ್ಬೋದು, ಸರಿಯಾದ ಕ್ರಮವನ್ನು ತೆಗೆದುಕೊಬೇಕು. ಯಾರು ಅನುಮಾನ ಬಂದ್ರೆ ಖಂಡಿತ ಕೂಡಲೇ ಅವ್ರನ್ನ ಬಂಧಿಸಬೇಕು. ರಾತ್ರಿ ವೇಳೆ ಹೊಲಗಳಲ್ಲಿ ಓಡಾಡೋ ಅಂತವ್ರನ್ನ, ಅವ್ರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಬೇಕು ಸ್ನೇಹಿತರೆ. ಯಾಕೆಂದ್ರೆ ಮತ್ತೆ ಮತ್ತೆ ಹೇಳ್ತೀನಿ, ರೈತರು ದೇಶದ ಬೆನ್ನೆಲುಬು. ಸೊ ಹಾಗಾಗಿ ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ. ಈ ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ನೀವು ಪ್ರತಿಯೊಬ್ಬ ರೈತರಿಗೆ ಇದು ತಲುಪಬೇಕು, ಪ್ರತಿಯೊಂದು ತಾಲೂಕಿಗೆ ತಲುಪಬೇಕು, ಪ್ರತಿಯೊಂದು ಜಿಲ್ಲೆಗೆ ತಲುಪಬೇಕು. ಇಂಥ ಕಳ್ಳರು ಎಚ್ಚೆತ್ಕೊಳ್ಬೇಕಾಗುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ.